ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಮೆಣಸಿನ ಗಿಡಕ್ಕೆ ತಗುಲುವ ಪೊದೆಗೆಡ್ಡೆ ರೋಗ ಮತ್ತು ಎಲೆ ಮುಚ್ಚು ರೋಗ ಮತ್ತು ಫಂಗಸ್ ರೋಗ ಮತ್ತು ಫುಟ್ ರೂಟ್ ರೋಗ ಹಾಗೂ ಬಿಳಿ ಹುಳುನಿಂದ ಆಗುವ ಹಾನಿ ಬಗ್ಗೆ ತಿಳಿಯೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಮೊದಲಿಗೆ ಪೊದೆಗೆಡ್ಡೆ ರೋಗದ ಲಕ್ಷಣವನ್ನು ನೋಡುವುದಾದರೆ, ಈ ರೋಗದ ಲಕ್ಷಣ ಗಿಡದ ಎಲೆ ಹಳದಿ ಬಣ್ಣಕ್ಕೆ ತಿರುಗಿ ಬಾಡಿ ಹೋಗುವುದು ಈ ರೋಗದ ಲಕ್ಷಣವಾಗಿದೆ. ಇದಕ್ಕೆ ಪರಿಹಾರವನ್ನು ನೋಡುವುದಾದರೆ ಟೈಕೋಡರ್ಮಾ ಮೊಸೆಸಿಯಂತಹ ಜೈವಿಕ ಫಂಗಿಸೈಡ್ಗಳನ್ನು ಬಳಸಬೇಕು ಹಾಗೂ ಹೆಚ್ಚುವರಿ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ಈ ಟೈಕೋಡರ್ಮಾ ಮೊಸೆಸಿ ಇದು ಫಂಗಿಸೈಡ್ ಆಗಿದ್ದು ಇದನ್ನು ಗಿಡಕ್ಕೆ ಸ್ಪ್ರೇ ಮಾಡಬೇಕು. ಎರಡನೆಯ ರೋಗವಾದ ಎಲೆ ಮುಚ್ಚು ರೋಗದ ಲಕ್ಷಣವನ್ನು ನೋಡುವುದಾದರೆ ಎಲೆಯು ಸಣ್ಣವಾಗುತ್ತದೆ ಹಾಗೂ ಮುದುರುಡುತ್ತದೆ ಹಾಗೂ ಬಾಗುತ್ತದೆ. ಈ ರೋಗವು ವೈರಸ್ನಿಂದ ಉಂಟಾಗುತ್ತದೆ ಹಾಗೂ ಇಂತಹ ವೈರಸ್ಸನ್ನು ಹಸಿರು ಬಣ್ಣದ ಜೀವಿಗಳು ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಹರಡುತ್ತವೆ. ಆದ್ದರಿಂದ ಇದನ್ನು ನಿಯಂತ್ರಿಸಲು ಇಮಿಡಾಕ್ಲೋಪ್ರಿಡ್ ಎಂಬ ರಾಸಾಯನಿಕವನ್ನು ಸಸ್ಯಗಳಿಗೆ ಸಿಂಪಡಣೆ ಮಾಡಬೇಕು. ಇನ್ನು ಮೂರನೇ ರೋಗವಾದ ಫಂಗಸ್ ರೋಗ. ಈ ರೋಗದ ಲಕ್ಷಣವನ್ನು ನೋಡುವುದಾದರೆ ಎಲೆಗಳ ಮೇಲೆ ಬಿಳಿ ಬಣ್ಣದ ಪುಡಿ ಮುಚ್ಚಿಕೊಳ್ಳುತ್ತದೆ ಹಾಗೂ ಈ ರೋಗದ ನಿವಾರಣೆ ಮಾಡಲು ಗಿಡಗಳಿಗೆ ಗಂಧಕ ಅಥವಾ ಸಲ್ಫರ್ ನ್ಯೂಟ್ರಿಯೆಂಟ್ಸ್ ಅನ್ನು ಒಳಗೊಂಡ ಫಂಗಿಸೈಡ್ಗಳನ್ನು ಸ್ಪ್ರೇ ಮಾಡಬೇಕು. ನಾಲ್ಕನೆಯ ರೋಗವಾದ ಫ್ರೂಟ್ ರೂಟ್. ಈ ರೋಗದ ಲಕ್ಷಣವನ್ನು ನೋಡುವುದಾದರೆ ಮೆಣಸಿನಕಾಯಿಯ ಮೇಲೆ ಕಪ್ಪು ಬಣ್ಣದ ಚುಕ್ಕೆ ಉಂಟಾಗುವುದೇ ಈ ರೋಗದ ಲಕ್ಷಣವಾಗಿದೆ. ಇದನ್ನು ನಿವಾರಣೆ ಮಾಡಲು ಕ್ಯಾಪ್ಟನ್ ಅಥವಾ ಕಾರ್ಬೋಂಡಾಜಿಮ್ ನಂತಹ ರಾಸಾಯನಿಕವನ್ನು ಸ್ಪ್ರೇ ಮಾಡಬೇಕು ಹಾಗೂ ಸಸ್ಯಗಳಿಗೆ ಉತ್ತಮ ಬೆಳಕು ದೊರಕುವಂತೆ ನೋಡಿಕೊಳ್ಳಬೇಕು. ಐದನೇ ರೋಗ ಚೀಲಿ ಹುಳುವಿನ ಹಾನಿ. ಈ ಹುಳುಗಳು ಮೆಣಸಿನಕಾಯಿ ಅಥವಾ ಹಣ್ಣಿನೊಳಗೆ ರಂಧ್ರ ಮಾಡಿ ಅದರ ಗುಣಮಟ್ಟವನ್ನು ಕಡಿಮೆ ಮಾಡುತ್ತವೆ. ಅದಕ್ಕೆ ಇದನ್ನು ನಿವಾರಣೆ ಮಾಡಲು ಬುಟಕೂರು ಅಥವಾ ಬ್ಯಾಸಿಲಸ್ ತುರಿಂಜಿಯೆನ್ಸಿಸ್ ಎಂಬ ಕೀಟನಾಶಕವನ್ನು ಬಳಸಬೇಕು ಹಾಗೂ ಕೀಟದ ಹಾವಳಿಯನ್ನು ಕಡಿಮೆ ಮಾಡಲು ಫೈನ್ಮಾಲರೇಟ್ ಅಥವಾ ಸೈನೋವಾಲ್ ಎಂಬ ರಾಸಾಯನಿಕವನ್ನು ಬಳಸಬೇಕು. ಈ ಐದು ರೀತಿಯ ರೋಗಗಳು ಹಾಗೂ ರೋಗಗಳ ಲಕ್ಷಣಗಳು ಹಾಗೂ ರೋಗಗಳ ನಿವಾರಣೆ ಮಾಡಲು ಮಾಡಬೇಕಾದ ಕ್ರಮಗಳು ಹಾಗೂ ರಾಸಾಯನಿಕಗಳ ಬಗ್ಗೆ ತಿಳಿದರೆ ರೈತರಿಗೆ ತುಂಬ ಅನುಕೂಲವಾಗುತ್ತದೆ.